ಸ್ನೇಹಿತರೆ, ಫೈನಲ್ ಪಂದ್ಯವನ್ನು ಗೆದ್ದು ಆರೆಂಜ್ ಕ್ಯಾಪ್ ಅನ್ನು ಪಡೆದು player of the tournament award ಅನ್ನು ಗೆದ್ದು ಎಲಿಸ್ Perry ಅವರು ಗೆದ್ದ ಪ್ರಶಸ್ತಿಯನ್ನು Smriti Mandhana ಅವರಿಗೆ ನೀಡಿ ಭಾವುಕರಾಗಿ ಎಲಿಸ್ Perry ಅವರು ವಿರಾಟ್ Kohli ಬಗ್ಗೆ ನೀಡಿದ ಹೇಳಿಕೆಯನ್ನು ಕೇಳಿ ನೀವು ಕೂಡ ಶಾಕ್ ಆಗ್ತೀರಾ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಎಲಿಸ್ Perry ಹಾಗೂ Smriti Mandhana ಅವರಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಆರ್ಸಿಬಿಯ ಮಹಿಳಾ ತಂಡ ಟ್ರೋಫಿಯನ್ನು ಗೆದ್ದು ಹಲವು ವರ್ಷಗಳಿಂದ ಆರ್ಸಿಬಿಯ ಮೆನ್ಸ್ ತಂಡದ ಕೈಯಲ್ಲಿ ಮಾಡಲಾಗದ ಸಾಧನೆಯನ್ನು ಮಾಡಿದೆ. ಹೌದು ಸ್ನೇಹಿತರೆ, ಅರುಣ್ ಜೇಟ್ಲಿ ಮೈದಾನದಲ್ಲಿ ಆರ್ಸಿಬಿ ಹಾಗೂ ಡೆಲ್ಲಿ ನಡುವೆ ನಡೆದ ಫೈನಲ್ ಪಂದ್ಯವನ್ನು ಆರ್ಸಿಬಿ ತಂಡ ಎಂಟು ವಿಕೆಟ್ಗಳಿಂದ ಗೆಲ್ಲುವ ಮೂಲಕ ಎರಡನೇ ವರ್ಷದಲ್ಲೇ ಟ್ರೋಫಿಯನ್ನು ಗೆದ್ದು ಇತಿಹಾಸ ನಿರ್ಮಿಸಿತು. ಹಾಗೂ ಅಷ್ಟೇ ಅಲ್ಲದೆ ಫೈನಲ್ ಪಂದ್ಯವನ್ನು ಗೆದ್ದ ನಂತರ ಈ ಬಾರಿಯ man of the tournament award ಹಾಗೂ ಆರೆಂಜ್ ಕ್ಯಾಪ್ ಅನ್ನು ಪಡೆದ ಎಲಿಸ್ Perry ಅವರು ಬಹಳ ಭಾವುಕರಾದರು. ಹಾಗೂ ಗೆದ್ದ ಟ್ರೋಫಿಯನ್ನು Smriti Mandhana ಅವರಿಗೆ ನೀಡಿ ವಿರಾಟ್ Kohli ಅವರ ಬಗ್ಗೆ ಮಾತನಾಡುವ ಮೂಲಕ ನಮ್ಮ ತಂಡಕ್ಕಾಗಿ ಪ್ರತಿ ಪಂದ್ಯವನ್ನು ಗೆಲ್ಲುವುದು ನಮಗೆ ಫೈನಲ್ಗಿಂತ ಕಡಿಮೆ ಇರಲಿಲ್ಲ, ಏಕೆಂದರೆ ಸೋಲು ಗೆಲುವು ಎರಡರ ಪ್ರಾಮುಖ್ಯತೆಯನ್ನು ನಮ್ಮ ತಂಡ ಎಲ್ಲರಿಗಿಂತ ಚೆನ್ನಾಗಿ ತಿಳಿದುಕೊಂಡಿದೆ. ನಾಲ್ಕು ಪಂದ್ಯವನ್ನು ಸೋತ ನಂತರ ನಮ್ಮ ತಂಡ ಸಂಪೂರ್ಣವಾಗಿ ಡಿಮೋಟಿವೇಟ್ ಆಗಿತ್ತು. ಆದರೆ ನಂತರ ನಾವು ಮೈದಾನದಲ್ಲಿ ನಮಗೆ ಸಪೋರ್ಟ್ ಮಾಡಲು ಬರುವ ಲಕ್ಷಾಂತರ ಅಭಿಮಾನಿಗಳನ್ನು ನೆನಪಿಸಿಕೊಂಡು ಹಾಗೂ ಅಷ್ಟೇ ಅಲ್ಲದೆ ಈ ಟೂರ್ನಮೆಂಟ್ ನಲ್ಲಿ ನಮ್ಮ ಆರ್ಸಿಬಿ ತಂಡ ಬಹಳ ಕೆಟ್ಟದಾದ ಪರಿಸ್ಥಿತಿಯಲ್ಲಿ ಇದ್ದಾಗ ವಿರಾಟ್ Kohli ಅವರು ಏನನ್ನು ಯೋಚನೆ ಮಾಡದೆ ಮಿಡ್ ಟೂರ್ನಮೆಂಟ್ ನಲ್ಲಿ ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರರಿಗೆ ಭೇಟಿ ನೀಡಿ ಮೋಟಿವೇಟ್ ಮಾಡಿದ ರೀತಿ ನಮ್ಮ ತಂಡಕ್ಕೆ ಇನ್ನಷ್ಟು ಬೆಂಬಲ ನೀಡಿತು ಮತ್ತು ನಮ್ಮ ತಂಡವನ್ನು ಇನ್ನಷ್ಟು ಹೆಚ್ಚು ಬಲಿಷ್ಠ ಮಾಡಿತು. ಆದ್ದರಿಂದ ನಮ್ಮ ಆರ್ಸಿಬಿ ತಂಡ ಒಂದು ಉತ್ತಮವಾದ ಕಂಬ್ಯಾಕ್ ಮಾಡುವಲ್ಲಿ ಯಶಸ್ವಿಯಾಯಿತು ಮತ್ತು ನಮ್ಮ ತಂಡ ಎಷ್ಟೇ ಕೆಟ್ಟದಾಗಿ ಆಡಿದರೂ ಕೂಡ ಆರ್ಸಿಬಿ ತಂಡದ ಅಭಿಮಾನಿಗಳು ನಮ್ಮ ತಂಡದ ಕೈ ಬಿಡದೆ ಸತತವಾಗಿ ನಮಗೆ ಮನಸ್ಸಿನಿಂದ ಸಪೋರ್ಟ್ ಮಾಡಿದರು. ಆದ್ದರಿಂದ ಇವತ್ತು ನಮ್ಮ ಟ್ರೋಫಿಯನ್ನು ಗೆಲ್ಲುವ ಕನಸು ಕೂಡ ನನಸಾಯಿತು ಎಂದು ಹೇಳಿದರು. ಸ್ನೇಹಿತರೆ, ಎಲಿಸ್ Perry ಅವರು ಹೇಳಿದ ಈ ಹೇಳಿಕೆ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಮ್ಮ ಆರ್ಸಿಬಿ ತಂಡದ ಗೆಲುವಿಗಾಗಿ ಕಮೆಂಟ್ ಬಾಕ್ಸ್ ನಲ್ಲಿ ಮನಸ್ಸಿನಿಂದ ಒಂದು ಹಾರ್ಟ್ ಅನ್ನು ಕಮೆಂಟ್ ಮಾಡಿ.